ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ ಆರಾಮಿಲ್ಲ ನೆಗಡಿ ಆಗಿ ಬಂದಿದ್ನಿ ಡಾಕ್ಟರ್ ಏನು ಹೋಗಬೇಕಾದ್ರೆ ಒಂದು ಟ್ಯಾಬ್ಲೆಟ್ ಕೊಡ್ರಿ ಹ್ಞೂ ಅಂದ್ರೆ ಇವ್ರ ಹೊಸರು ಆರ್ ಎಂ ಪಿ ಡಾಕ್ಟರ್ ಕರಿ ಮತ್ತೆ ಅಯ್ಯೋ ಇಲ್ಲಿ ಅದಾರ ಅವ್ರ ಮ್ಯಾಗ ನಿಮ್ಮ ಊರಿಗೆ ಒಂದು ಮೂರನೇ ಸಲ ಏನ್ರಿ ಬರೋದು ನಾನು ಬ್ಯಾಸ್ರ ಆಗಿಲ್ಲ ಇಲ್ರಿ ನಾ ಐ ಈ ಊರ ಹೆಸರು ಏನು ಹೇಳ ಮಕ್ಕಳಿಗೆ ರೀ ಎಲ್ಲ ಕಲಾವಿದರಿಗೆ ಊರಿಗೆ ಮಕ್ಕಳಿದ್ದಂಗೆ ನಾವು

ನಮ್ಮ ಮಂದಿ ನೋಡ ಇಲ್ಲಿ ಎಷ್ಟು ಕಾಸು ಪಟ್ಟು ನಿಂತವು ಪಾಪ ಇರಲಿ ಆದ್ರೆ ಬ್ಯಾಂಕಿವಣ್ಣ ನೀವು ನೀವು ಬ್ಯಾಂಕಿ ನೀವು ಎಸ್ಪೆಷಲಿ ನಮ್ಮ ಬೆಳಗಾವಿ ಮಂದಿ ಬ್ಯಾಂಕಿ ನೀವು ಓಕೆ ಬರಲಿ ಒಂದು ಜೋರ ಜೋರಾಗಿ ಚಪ್ಪಳಿ ಕಾಕಾ ನಿನ್ನ ಮೊಬೈಲ್ ಜೂಮ್ ಆಗತ್ತಿಲ್ಲ ರೀ ಅವ ಈಗ ಕೆತ್ತಗ ಇತ್ತ ಇತ್ತಾಗೋಕಣ್ಣ ಹಂಗ ಫೋನ್ ಅಯ್ಯೋ ಮನ್ಯಾಗ ಅಮ್ಮ ನೋಡಿದ್ರೆ ತೌಡ್ ತೆಗ್ದಾಳೆ ಏಯ್

ಓಕೆ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಾಳೆ ಧನ್ಯವಾದಗಳು ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೆ ಬರಿ ಮಾಡಿಕೊಳ್ಳೋಣ ನಮ್ಮ ಪಿ ಕೆ ಬಾಸ್ ಮತ್ತು ತೃಪ್ತಿ ಧಾರವಾಡ ಅವರ ಕಂಡ ಸೀರೆಯಲ್ಲಿ ಅದ್ಭುತವಾದ ಒಂದು ಗೀತೆ ಹಾ ಒನ್ಸ್ ಮೋರ್ ಬರ್ತಾ ಅಣ್ಣ ರೆಡಿ ಓಕೆ ಅಣ್ಣ ದಯವಿಟ್ಟು ಬಾಕ್ಸ್ ಮುಂದಿರೋರು ಕೇಳಕ್ ಕೊಡ್ರಿ ನಿಮ್ಮಲ್ಲಿ ಕಳಕಳೆ ಮನವಿ ಯಾಕಂದ್ರೆ ಮತ್ತೆ ಸೈಬರಿ ಕೆಲಸ ಕೊಡ್ಬೇಡ್ರಿ ಅಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ಉತ್ತರ ಕರ್ನಾಟಕದ ಕೃಷ್ಣಾ ತೀರದ ಜಾನಪದ ಕೋಗಿಲೆ ನಮ್ಮ ಪಿ ಕೆ ಬಾಸ್ ಮತ್ತು ತೃಪ್ತಿ ಧಾರವಾಡ ಅವರ ಕಂಡ ಸೀರಿಯಲ್ಲಿ ಅದ್ಭುತವಾದ ಒಂದು ಗೀತೆ ತೆಗೆದುಕೊಂಡು ಬರೋಣ ಹಾ ಹಾ ಮಾಡೋಣ ಓಕೆ ಚಪ್ಪಳೆ ನೀವು ಅಡಿತೀರ ಬಿಡಪ್ಪ ನಮ್ಮ ಕನ್ನಡ ಶಾಲೆ ಹುಡುಗರು ಬೆಂಕಿ ನೀವು ಹಾ ಅವು ಸರ್ಕಾರಿ ಹುಡುಗರು ಹೊಡೆ ಅಂತ ತಕ್ಷಣ ಹಾಡದ್ ಬಿಡದ್ ಲೇಟ್ ಆಯ್ಲ ಬರಲಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಓಕೆ ಯಾರ್ಯಾರು ಚಪ್ಪಾಳಿ ಹೊಡೆದಿರಿ ಆ ಬಾಳು ಮಾಮ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡ್ಲಿ ಇಷ್ಟ ಹೇಳಿದ್ರು ಯಾರು ಚಪ್ಪಾಳಿ ಹೊಡೀಲ ಸುಮ್ ಕೂತಿರಿ ಬಾಳು ಮಾಮ ಲಗುಣ ನಿಮ್ಮನ್ನ ಚಪ್ಪಾಳಿ ಹೊಡೆ ಶಕ್ತಿ ಕೊಡ್ಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ತೀವಿ ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ ಯಾರು ಚಪ್ಪಾಳಿ ನಿಮ್ಮ ನಿಮ್ ನಿಮ್ ಮನೆಯವ್ರಾಣಿ

ಏನ ನಾಳೆ ಮುಂಜಾನೆ ಮುಂಜಾಪಿಲ್ ನೀರ್ನೆ ಮೈತ್ ಓಕೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳಿ ತೃಪ್ತಿ ಧಾರವಾಡ ಅವರಿಗೆ ಅಯ್ಯೋ ಮಾಡ್ರಿ ಚಪ್ಪಾಳಿ ಬಡ್ರಿ ಹಾ ಓಕೆ ಯಾರು ಕೈ ಅದಾವ ಚಪ್ಪಾಳಿ ಬಡ್ರಿ ಯಾರ ಅಂಗ್ವಿಕಲ್ಲದ್ರಿ ಸುಮ್ ಕುಂದಿರಿ ಅಂತ ಹೇಳ್ತಾ ಈಗ ಪ್ರಭು ಅವರ ನಮ್ಮ ಸಹೋದರರ ಕಂಡು ಸೇರಿ ಇವತ್ತು ಇಲ್ಲ ಬರೀ ಗಜಮ ಖಜಮಾ ಬಾಯ್ತ ಅದಕ್ಕೆ ನಮ್ಮ ಹಿರಿಯಾರ ಒಟ್ಟ ಫುಲ್ ಉರುಪಿಗೆ ಇವತ್ ನಾಲ್ಕು ಮಂದಿ ಹುಲಿ ಅಡಿ ಹುಲಿ ಹಣ ಹಾ ಹಾಡೋಣ ಹಾಡು ಓಕೆ ನಾನು ಒಂದು ಬಿಡ ಬೆಚ್ಚ ಕುಂತೆ ಹಾಗೆ ಒಂದು ಅದ್ಭುತವಾದ ನೃತ್ಯ ತದನಂತರದಲ್ಲಿ ಒಂದು ಗೀತೆ ತೆಗೆದುಕೊಂಡ ಯಾವುದೇ ರೀತಿಯ ಕಾರ್ಯಕ್ರಮಗಳಿಗಾಗಿ ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಶ್ರೀ ಕೃಷ್ಣಾ ಬೆಲೂಡಿಸ್ ಕಲಾ ತಂಡ ಕೋಲೂರ್ ಅವರನ್ನ ಸಂಪರ್ಕಿಸಿ ಅಂತ ಹೇಳ್ದ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ பிரைமா, உந்து அதுபுதவாத நிறைய நோடி ಆನಂದಿಸಿ